ಹಾಯ್ ಮಕ್ಕಳ, ಎಲ್ಲರೂ ಹೇಗಿದ್ದೀರಾ? ನಾನು ನೀವು ಸಿಕ್ಕಿ ತುಂಬ ದಿನ ಆಯ್ತಲ್ವಾ? ನಾನು ಇವತ್ತೊಂದು ನಿಮಗೆ ಕತೆ ಹೇಳಕ್ಕೆ ಬಂದಿದ್ದೀನಿ. ಯಾವುದು ಗೊತ್ತಾ? ಒಂದು ಬೆಕ್ಕಿನ ಸೊಕ್ಕು ಅಂತ. ಬೆಕ್ಕಂದರೆ ನಿಮ್ಗೆ ಇಷ್ಟನಾ, ಇಲ್ಲ ಹಸು ಅಂದರೆ ಇಷ್ಟನಾ? ಹಾಗಾದರೆ ನಾನು ಹಸು ಮತ್ತು ಬೆಕ್ಕು ಎರಡೂ ಇರೋವಂಥ ಒಂದು ಕತೆ ಹೇಳ್ತೀನಿ. ಒಂದೂರಲ್ಲಿ ಒಬ್ಬ ರೈತ ಇರ್ತಾನೆ. ಅವನು ಒಂದು ಬಿಳಿ ಬೆಕ್ಕನ್ನು ಸಾಕಿರ್ತಾನೆ. ಅದು ತುಂಬ ಸುಖವಾಗಿ ತುಂಬ ಚೆನ್ನಾಗಿ ಅದಕ್ಕೆ ಹಾಲು, ಮೊಸರು, ಅನ್ನ ಎಲ್ಲ ಹಾಕ್ಕೊಂಡು ತುಂಬ ಚೆನ್ನಾಗಿ ಸಾಕಿರ್ತಾನೆ. ಅವನು ಒಂದು ಹಸು ಕೂಡ ಸಾಕಿರ್ತಾನೆ. ಆ ಹಸುವಿನಿಂದ ಬರೋವಂಥ ಹಾಲನ್ನ ತಾನೇ ಅವನು ಬೆಕ್ಕಿಗೆ ಹಾಕ್ತಾ ಇದ್ದಿದ್ದು. ಸೊ ಬೆಕ್ಕು ಆ ಹಾಲನ್ನು ಕುಡ್ಕೊಂಡು ತುಂಬ ಸುಖವಾಗಿ ಬೆಳೀತಾ ಇರುತ್ತೆ. ಮಾಲೀಕ ಅಂದರೆ ರೈತ, ಅವನು ತೋಟದಲ್ಲಿ ತುಂಬ ದವಸ ಧಾನ್ಯ ಎಲ್ಲ ಬೆಳೀತಾ ಇರ್ತಾನೆ. ಅಲ್ಲಿ ಇಲಿ ಹೆಗ್ಣಗಳು ಬಂದು ಆ ಬೆಳೆಯನ್ನೆಲ್ಲ ನಾಶ ಮಾಡ್ತಾ ಇರ್ತವೆ. ಆದರೆ ಆ ಬೆಕ್ಕೇನು ಮಾಡ್ತಿರತ್ತೆ? ಬೆಕ್ಕು ಅಂದಮೇಲೆ ಇಲಿ ಹೆಗ್ಣಗಳನ್ನ ಬೇಟೆ ಆಡ್ತವೆ ತಾನೇ. ಆದರೆ ಆ ಬೆಕ್ಕು ಯಾವುದೇ ಥರ ಬೇಟೆನ ಆಡ್ತಿರಲ್ಲ. ಯಾಕೆ ಹೇಳಿ? ಹಾಲು ಮೊಸರು ತುಂಬ ಈಸಿಯಾಗಿ ಸಿಗ್ತಾ ಇರುತ್ತೆ. ಅದನ್ನು ತಿನ್ಕೊಂಡು ಉಣ್ಕೊಂಡು ತುಂಬ ಚೆನ್ನಾಗಿ ಬೆಳೀತಾ ಇರುತ್ತೆ. ಅದಕ್ಕೆ ಒಂದಿನ ಹಸು ಕೇಳುತ್ತೆ ಬೆಕ್ಕನ್ನು, ಬೆಕ್ಕೆ ಬೆಕ್ಕೆ, ನೀನು ಯಾಕೆ ಇಲಿ ಹೆಗ್ಣಗಳನ್ನ ಬೇಟೆ ಆಡೋದಿಲ್ಲ? ನಮ್ಮ ಮಾಲೀಕ ಹಾಕಿರುವಂಥ ದವಸ ಧಾನ್ಯಗಳನ್ನೆಲ್ಲ ಇಲಿ ಹೆಗ್ಣಗಳು ನಾಶ ಮಾಡ್ತಿದ್ದಾವೆ ನಿನ್ನ ಮುಂದೆನೆ, ಆದರೆ ನೀನು ಮಾತ್ರ ನೋಡಿಕೊಂಡು ಸುಮ್ಮನೆ ಇದೆಯಾ ಯಾಕೆ ಅಂತ ಕೇಳತ್ತೆ. ಅದಕ್ಕೆ ಬೆಕ್ಕೇನು ಹೇಳತ್ತೆ? ಈ ಉಸಾಬರಿ ಎಲ್ಲ ನಿನಗೇನಕ್ಕೆ? ನಿನ್ನ ಪಾಡಿಗೆ ನೀನು ಹುಲ್ ಮೇಯ್ಕೊಂಡಿರಬೇಕು, ನಾನು ಏನಾದರೂ ಮಾಡ್ಕೋತೀನಿ ಅಂತ ಬೆಕ್ಕು ಹೇಳತ್ತೆ ಹಸುಗೆ. ಹಸು, ಓ ಬೆಕ್ಕಿಗೆ ತುಂಬ ಸೊಕ್ಕು ಬಂದ್ಬಿಟ್ಟಿದೆ ಅಂತ ಯೋಚನೆ ಮಾಡತ್ತೆ ಹಸು. ಏನಂತ? ನಾನು ಕೊಡೋ ಹಾಲನ್ನು ಕುಡ್ಕೊಳ್ತಾನೆ ಇದು ಇಷ್ಟು ಈಸಿಯಾಗಿ ಸುಖವಾಗಿ ಇರೋದಕ್ಕೆ ಸಾಧ್ಯ, ನಾನು ಹಾಲು ಕೊಡೋದನ್ನೇ ನಿಲ್ಲಿಸ್ಬಿಟ್ರೆ ಅಂತ ಯೋಚನೆ ಮಾಡುತ್ತೆ. ಸರಿ ಅಂತ ಮಾರನೇ ದಿನದಿಂದ ಹಸು ಏನು ಮಾಡುತ್ತೆ? ಹಾಲು ಕೊಡೋದನ್ನು ನಿಲ್ಲಿಸ್ಬಿಡತ್ತೆ. ಬೆಕ್ಕಿಗೆ ಎಲ್ಲೂ ಹಾಲು ಮೊಸರು ಏನೂ ಸಿಗೋದಿಲ್ಲ.
ಏನು ಮಾಡತ್ತೆ ಬೆಕ್ಕು? ಒಂದಿನ, ಎರಡು ದಿನ, ಮೂರು ದಿನ ಉಪವಾಸ ಇರುತ್ತೆ. ನಾಲ್ಕನೇ ದಿನಕ್ಕೆ ಏನು ಮಾಡತ್ತೆ? ತುಂಬ ಹೊಟ್ಟೆ ಹಸಿತಾ ತಾನೆ. ನಮಗೂ ಕೂಡ ಹಾಗೆ ತಾನೆ, ಒಂದಿನ ಉಪವಾಸ ಇರ್ಬೋದು, ಎರಡನೇ ದಿನ ಇರೋಕ್ಕಾಗತ್ತಾ? ಮೂರನೇ ದಿನ ಇರೋಕ್ಕಾಗತ್ತಾ? ಇಲ್ಲ ಅಲ್ವಾ? ಹಾಗೆ ಬೆಕ್ಕಿಗೂ ಕೂಡ ಒಂದೆರಡು ಮೂರು ದಿನ ಉಪವಾಸ ಇರುತ್ತೆ. ಆದರೆ ಮಾರನೇ ದಿನಕ್ಕೆ ಅದಕ್ಕೂ ಕೂಡ ಉಪವಾಸ ಇರೋದಕ್ಕೆ ಆಗಲ್ಲ. ಏನು ಮಾಡತ್ತೆ? ತೋಟಕ್ಕೆ ಹೋದಾಗ ಇಲಿ ಯಜ್ಞಗಳನ್ನು ಬೇಟೆ ಆಡೋದಕ್ಕೆ ಶುರು ಮಾಡುತ್ತೆ. ಹಸು ನೋಡಿ, ಓ ಬೆಕ್ಕಿಗೆ ಬುದ್ಧಿ ಬಂದಿದೆ ಅಂತ ಅಂದ್ಕೊಂಡು ಅದು ಹಾಲು ಕೊಡೋದನ್ನು ಶುರು ಮಾಡುತ್ತೆ. ಬೆಕ್ಕಿಗೆ ತನ್ನ ಅರಿ ತನ್ನ ತಪ್ಪಿನ ಅರಿವಾಗುತ್ತೆ. ಅದು ಕೂಡ ಬೇಟೆ ಆಡಿಕೊಂಡು ಮಾಲೀಕನ ದವಸ ಧಾನ್ಯಗಳನ್ನು ಕಾಪಾಡ್ತಾ ಬರುತ್ತೆ. ಅಂದರೆ ಮಕ್ಕಳ, ಇದರಿಂದ ನಾವು ಏನು ತಿಳ್ಕೊಬೋದು ಹೇಳಿ ನೋಡೋಣ. ಅಂದರೆ ಮನುಷ್ಯನೇ ಆಗಲಿ ಪ್ರಾಣಿಗಳೇ ಆಗಲಿ ತುಂಬ ಸೊಕ್ಕು, ಅಹಂಕಾರ, ನಾನು ಅನ್ನೋದನ್ನು ಬಿಡಬೇಕು. ಅದು ಯಾವತ್ತೂ ಸುಖಕರ ಅಲ್ಲ. ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋರಿಗೆ ನಾವು ಕೂಡ ನಮ್ಮ ಕೈಲಾದಷ್ಟು ಸಹಾಯನ ಮಾಡಬೇಕು ಅಲ್ವಾ? ನಿಮ್ಮಮ್ಮ ನಿಮ್ಮನ್ನು ಚೆನ್ನಾಗಿ ನೋಡಿಕೊಂಡ್ರೆ ನೀವು ಕೂಡ ನಿಮ್ಮಮ್ಮಂಗೆ ಹೆಲ್ಪ್ ಮಾಡಬೇಕಲ್ವಾ ಮಕ್ಕಳ? ಗುಡ್. ಕತೆ ಇಷ್ಟ ಆಯಿತಾ? ಹಾಗಾದರೆ ಮತ್ತೆ ಇದೇ ಥರ ಇನ್ನೊಂದು ಕತೆನ ನಿಮಗೋಸ್ಕರ ಹೇಳಕ್ಕೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಬಾಯ್.